ದರ್ಶನ್ ಸರ್ ಅವರಿಂದ ಯಾವ ಒಂದು ವಿಚಾರ ಕಲಿತೆ ಅಂತ ಹೇಳೋದಾದರೆ?
ಲೈಕ್ I said, ಅವರ ಹ್ಯುಮಿಲಿಟಿ. ನನ್ನ ಅಷ್ಟೊಂದು ಹಂಬಲ್ ವ್ಯಕ್ತಿನ ನಾನು ಎಲ್ಲೂ ನೋಡಿಲ್ಲ. ಇನ್ನೊಂದು ಏನು ದರ್ಶನ್ ಸರ್ ಅವರ ಸ್ಪೆಷಾಲಿಟಿ ಅಂದ್ರೆ ಸ್ಟ್ರೇಟ್ ಫಾರ್ವರ್ಡ್, ಇದ್ದದ್ದು ಇದ್ದ ಹಾಗೆ ಹೇಳ್ತಾರೆ. ಅವ್ರು ಆಕ್ಟಿಂಗ್ ಮಾಡೋದು ಮೂವೀಸ್ ಅಲ್ಲಿ ಮಾತ್ರ, ಅವ್ರು ಆಕ್ಚುಲ್ ರಿಯಲ್ ಲೈಫಲ್ಲಿ ಆಕ್ಟ್ ಮಾಡೋದೇ ಇಲ್ಲ. ಅವರು ರಿಯಲ್ ಲೈಫಲ್ಲಿ ಆಕ್ಟರ್, ರಿಯಲ್ ಲೈಫಲ್ಲಿ ಸ್ಟಾರ್ ಆ್ಯಂಡ್ ಏಕ್ದಮ್ ಸ್ಟ್ರೇಟ್ ಫಾರ್ವರ್ಡ್ ಪರ್ಸನ್. ಸೊ ಅದೊಂದು ನನಗೆ ತುಂಬ ಇಷ್ಟ ಸರ್ದು. I think ಎಲ್ಲ ಎಲ್ಲರಿಗೂ ಇಷ್ಟ ಆಗೋದು ಸ್ಪೆಷಲಿ ಆ ಒಂದು ಕ್ವಾಲಿಟಿ ಅವ್ರದ್ದು. ಹ್ಯುಮಿಲಿಟಿ ಜೊತೆ ಈ ಒಂದು straight forwardness I think is an amazing combination. <laughs>
ಅವರಿಂದ ಒಂದು ಟ್ಯಾಲೆಂಟ್ನ ಕದಿಬೇಕು ಅಥವಾ ಯಾವ್ದಾದ್ರು ವಿಚಾರನ ತಗೋಬೇಕು ಅಂದರೆ ಏನು, ಯಾವ ವಿಚಾರವನ್ನು ತಗೊಳ್ಳೋಕ್ಕೆ ಇಷ್ಟಪಡ್ತೀರಾ?
D Boss celebrities, <laughs> ಅಷ್ಟೊಂದು ಫ್ಯಾನ್ಸ್, ಅವರನ್ನೇ ನಾನು ಕದ್ಕೋಬೇಕು. <laughs>
ಈಗ ದರ್ಶನ್ ಸರ್ ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದು ವರ್ಷಗಳು ಕಂಪ್ಲೀಟ್ ಆಗಿದೆ. ಪ್ಲಸ್ ಅವ್ರಿಗೆ ಮೊನ್ನೆ ಅಷ್ಟು ಬರ್ಡೇ ಕೂಡ ವಿಶ್ ಮಾಡಿ, ಅಂದರೆ ಸೆಲೆಬ್ರೇಷನ್ ಆಯಿತು, ನೀವು ಕೂಡ ಹೋಗಿದ್ರಿ. ಹೇಗಿತ್ತು, ಹೇಗೆ ಅನಿಸ್ತಾ ಇದೆ ಅವ್ರ ಜರ್ನಿ ನೋಡಿದಾಗ?
I think ಅವರಿಗೆ ದೇವರ ಬ್ಲೆಸ್ಸಿಂಗ್ಸ್ ತುಂಬ ಇದೆ. ಅದರ ಜೊತೆ ಅವರ ಹಾರ್ಡ್ ವರ್ಕ್ ಕೂಡ. ಇಪ್ಪತ್ತೈದು ವರ್ಷ ಇಂಡಸ್ಟ್ರಿಯಲ್ಲಿ ಇರೋದು ಚಿಕ್ಕ ವಿಷಯ ಅಲ್ಲ, ಇದೊಂದು ಭಾರಿ ಒಂದು ದೊಡ್ಡ ಅಚೀವ್ಮೆಂಟೇ. ಇನ್ನು ನೆಕ್ಸ್ಟ್ ಫಿಫ್ಟಿ ಇಯರ್ಸನ್ನು ನಾನು ನಾವು ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಅದು ಬೇರೆ ವಿಷಯ. But his twenty five years of journey, ಅವ್ರು ಪಟ್ಟಿದ ಶ್ರಮ, ಅದರ ಪ್ರತಿಫಲ ಇವತ್ತು ಏನು ನಾವೆಲ್ಲ ನೋಡ್ತಾ ಇದ್ದೀವಿ, ಅವರಿಗೆ ಸಿಗುವಂತಹ ಪ್ರೀತಿ, ಅವ್ರು ಮಾಡುವಂತಹ ಕೆಲಸ. ಆ್ಯಂಡ್ ನಾನು ಅವರ ಮನೆಗೆ ಹೋಗಿದ್ದೆ ಅವರಿಗೆ ವಿಶ್ ಮಾಡಲಿಕ್ಕೆ. ನೀವು ನೋಡಬೇಕು, ಜನ ಸಾಗರ ಅವರಿಗೆ ವಿಶ್ ಮಾಡಲಿಕ್ಕೆ ಬರೋದು. ಸರ್ ಆ ಬರ್ಡೇ ದಿವಸ ಈ ಸಲ ನಾನು ಹೋದಾಗ ಅವರ ಕೈ ಏನೋ ಕೈಂಡ್ ಆಫ್ ಫ್ರ್ಯಾಕ್ಚರ್ ಆಗಿಯೋ ಏನೋ ಊದ್ಕೊಂಡು ಬಿಟ್ಟಿದೆ ಅವರ ಎಲ್ಬೋ, ರೈಟ್ ಎಲ್ಬೋ. ಅದಕ್ಕೆ ಅವ್ರು ಬ್ಯಾಂಡೇಜ್ ಹಾಕೊಂಡು ಅದನ್ನ ಇಟ್ಕೊಂಡು ಅವರು ಎಲ್ರಿಗೂ ಶೇಕ್ ಹ್ಯಾಂಡ್ ಕೊಟ್ಟಿದ್ದಾರೆ ಆ ದಿನ ಕೂಡ. I think you know D Boss celebrities ಎಷ್ಟು ಪ್ರೀತಿ ಮಾಡ್ತಾರೆ ದರ್ಶನ್ ಸರ್ನ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ದರ್ಶನ್ ಸರ್ ಅವರನ್ನ ಪ್ರೀತಿ ಮಾಡ್ತಾರೆ ನನ್ನ ಲೆಕ್ಕದಲ್ಲಿ. ಅಷ್ಟು ಒಂದು ಯುನೋ ಪ್ರೀತಿಯಿಂದ ಕೈ ನೋವು ಮಾಡ್ಕೊಂಡು ಐಸ್ ಪ್ಯಾಕ್ ಇಟ್ಕೊಂಡು ಒಳಗಡೆ ಬಂದು ಹೊರಗಡೆ ವಿಶ್ ಮಾಡ್ಕೊಂಡು, ಅಯ್ಯೋ ಎಷ್ಟೊಂದು ಪ್ರೀತಿ ಅಂದ್ರೆ ಅವರಿಗೆ ಡಿ ಬಾಸ್ ಸೆಲೆಬ್ರಿಟೀಸ್. ನನಗೆ ಖುಷಿ ಆಗ್ತಾ ಇತ್ತು ಅವ್ರು ಇರೋದು, ಯಾಕೆಂದ್ರೆ ಇವ್ರು ಈ ತರ ಇದ್ದಾರೆ. You know it is like a mutual feeling D Boss celebrities ಮತ್ತೆ D Boss.
ಅವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲದ ವಿಚಾರ ಯಾವ್ದಾದ್ರು ನಿಮಗೆ ಗೊತ್ತಿರೋ ಅಂಥದ್ದು, ಇದನ್ನು ಶೇರ್ ಮಾಡಬೇಕಪ್ಪ ನಾನು ಅಂತ ಹೇಳೋದಾದರೆ?
Sir is like an open book. ಅವ್ರ ಬಗ್ಗೆ, ಅವರ ಹ್ಯುಮಿಲಿಟಿ ಬಗ್ಗೆ, ಲೈಕ್ I said, ಅವರ ಸ್ಟ್ರೇಟ್ ಫಾರ್ವರ್ಡ್ನೆಸ್ ಎಲ್ರಿಗೂ ಗೊತ್ತು. ಅದನ್ನು ಇನ್ನು ಅವರಿಗೆ ಗೊತ್ತಿಲ್ಲದೆ ಇರುವಂಥದ್ದು ಇನ್ನು no, I am not very familiar. <laughs>
S, ಇನ್ನೊಂದು, ಇವಾಗ ದರ್ಶನ್ ಸರ್ ಬರ್ಡೇ ದಿನ ಹೆಚ್ ಒಂಬತ್ತಕ್ಕೂ ಹತ್ತಕ್ಕೂ ಹೆಚ್ಚು ಸಿನಿಮಾಗಳು ಅನೌನ್ಸ್ ಆಗಿದೆ. ಫ್ಯಾನ್ಸ್ಗಳ ಬೇಡಿಕೆ ಏನು ಅಂದರೆ ನೀವು ಕೂಡ ಅವ್ರ ಜೊತೆ ಮತ್ತೆ ಕಾಣಿಸ್ಕೋಬೇಕು ಅನ್ನೋ ಒಂದು ಬೇಡಿಕೆ ಇದೆ. ಯಾಕಂದರೆ ಡ್ಯಾನ್ಸ್ ನೋಡೋದಕ್ಕೂ ಒಂದು ಆ್ಯಕ್ಟಿಂಗ್ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ನಿಮ್ಮ ಕಾಂಬಿನೇಷನ್ನ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಯಾವಾಗ ನೋಡಬಹುದು ಅನ್ಸುತ್ತೆ?
ಆ್ಯಕ್ಚುಲಿ ನನಗೆ ಸಾಕಷ್ಟು ಮೆಸೇಜಸ್ಸು ಬರ್ತಾ ಇದೆ, ಮೇಡಮ್ ಯಾವಾಗ ನಿಮ್ಮನ್ನ ಡಿ ಬಾಸ್ ಅವ್ರ ಜೊತೆ ನೋಡ್ಬೋದು ನಾವು ಯುನೋ ಸ್ಕ್ರೀನ್ ಹಂಚ್ಕೊಂಡು ಆ್ಯಸ್ ಅ ಆ್ಯಕ್ಟ್ರೆಸ್ ಅಂತ. ಬಟ್ ನಾನು ವೇಟ್ ಮಾಡ್ತಿದ್ದೀನಿ. ಅವ್ರು ನನಗೆ ಮೆಸೇಜ್ ಮಾಡಿದಾಗ ನಾನು ಅವ್ರಿಗೆ ಮೆಸೇಜ್ ಮಾಡ್ತೀನಿ ವಾಪಸ್, ನೀವು ಬಾಸ್ ಹತ್ರ ಸ್ವಲ್ಪ ಹೇಳಿ, ಸ್ವಲ್ಪ ನೀವು ಕೂಡ ಸ್ವಲ್ಪ ಎಂತ ಯುನೋ ಇನ್ಫ್ಲುಯೆನ್ಸ್ ಮಾಡಿ ಅವ್ರಿಗೂ ಯುನೋ ನನಗೆ ಆಪರ್ಚುನಿಟಿ ಕೊಡುವಂಥ ಒಂದು ಮನಸ್ಸು ಬರಲಿ ಅವರ ಟೀಮ್ಗೂ ಕೂಡ ಅಂತ. ಬಟ್ ಡೆಫಿನೆಟ್ಲಿ ನನ್ನ ಥರ ಫೀಲ್ ಮಾಡೋರು ಒಂದಿಷ್ಟು ಮಂದಿ ಲೈನಲ್ಲಿ ಇರ್ತಾರೆ ಅಲ್ವಾ, ಎಲ್ರಿಗೂ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ. ಡೆಫಿನೆಟ್ಲಿ ನನಗೂ ಆ ಆಸೆ ಇದೆ. ಅಟ್ಲೀಸ್ಟ್ ಪುಣ್ಯಕ್ಕೆ ನನಗೆ ಒಂದು ಸಾಂಗ್ ಆದರೂ ಸಿಕ್ತು, ಮೂವಿ ಸಿಕ್ಕಿದ್ರೆ ಪರಮಾನಂದ. ಬಟ್ ಪರವಾಗಿಲ್ಲ, ನೋಡುವ ಹೇಗಾಗುತ್ತೆ ಅಂತ. <laughs>